ವಾರ ವಾರ ಯಾನ್ ಬೊಲ್ನೆಯ್ನ್ ದೆತ್ತೊಂದುಪ್ಪುವೆ ಪನ್ನ ಬಾವೆ ಫ್ರಿಜ್ಡ್ ದೀಪಿನಿ. ಅವು ಎಂಚ ಮಲ್ಪುನೊಂದು ನೆಡ್ ದುಂಬೋರ ಖಾಲಿ ನೆಯ್ಯೆ ಮಲ್ಪುನೊಂಜಿ ವೀಡಿಯೋ ಮಲ್ದೇನು ಐಟ್ ಪಾಡ್ದೆ, ಐತ ಲಿಂಕ್ನ್ ಬೋಡ್ಡ ಪಾಡುವೇನು. ಈ ಸರ್ತಿ ರಡ್ಡು ವಾರ ಆಂಡ್ ಪುರ್ಸೊತಿ ಇಜ್ಜೆಂಕ್ ರಡ್ಡು ವಾರೊಡ್ದಿಂಚಿ ಎಲ್ಪೊಡುಂದು ಎನ್ನುನು. ಶುಕ್ರಾರ ಜಿಡ ಅಂಗಾರೆ ಯಾನ್ ಒರೊರ ವಾರ ರಡ್ಡ್ ಸರ್ತಿ ಎಲ್ಪುನಲ ಉಂಡು. ನೆಯ್ಯಿ ಪೂರ ಕಮ್ಮಿ ಆಂಡ ನೈತ ಏಳು ಕೆ ಜಿ ಮೆಂತೆ ಲಡ್ಡು ಮಲ್ಪರೆ ಉಂಡು. ಅಂಚ ಎಂಕತ ನೆಯ್ಯಿ ಅರ್ಜೆಂಟ್ ಬೋಡಿ. ಮುಲ್ಪತ್ತೆ ಊರ್ದ ನೆಯ್ಯಿ ತಿಕ್ಕೊಂದೇ ಇಜ್ಜಿ. ಸುಮಾರು ಜಂಟ ಕೇಂಡೇನು ಮರ್ದ್ ಮಲ್ಪನಾಗ ಎಂಕ್ ಏತ್ ನೆಯ್ಯಿ ಇತ್ತುಂಡಲ ಯಾವ್ಜಿ. ಬೊಕ್ಕ ಅಡೆಗೆ ಪೋಪಿನಿ ಗೀರ್ದ ನೆಯ್ಯಿ ಕಂಡ್ರೆ ಗುತ್ತಕಾಡುಗು. ಅವ್ಲು ಮಾತ್ರ ರೇಟ್ ಮಸ್ತ್ ಜಾಸ್ತಿ. ಒಂದು ಊರ್ದ ನೆಯ್ಯಿ ನಂಗೆ ಈ ಪೆತ್ತದ ಇಂಚ ನೆಯ್ಯಿ ಒಂಜರ ಸಾರು ತಿಕ್ಕಂಡ ಐಕ್ ಮೂರು ಸಾವಿರ ತಾಜಿನೂದು ಕೊರೊಡು. ಅಂಚ ಮೂಜಾರ ಸಾರು ಮುಟ್ಟ ಆಪುಂಡು. ಒಂದು ನೆಯ್ಯಿ ಎಂಚ ದೆಪ್ಪುನೊಂದು ಯಾನ್ ಲಿಂಕ್ ಪಾಡುವೆ ತೂಲೆ ನಿಗುಲು ಸುಲಾಬುಡು ರಪ್ಪ ದೆಪ್ಪುಲಿ. ಇನಿ ಶುಕ್ರವಾರ ಯಾನ್ ಕಾಡೆ ಬೇಗ ನೆತ್ತನೆ ಬೇಲೆ ಮಲ್ತಿರ್ನಿ. ನನ ಸುಮಾರು ಪೊರ್ತುಂಡು ಎಲ್ಪರೆ ಗ್ಯಾಸ್ ಮೆಲ್ಲ ದೀದು ಎಲ್ಪೊಡಾಪುಂಡು. ಬೊಕ ಯಾನ್ ಒರ ಒರ ಬಚ್ಚಿರೆ ಪಾಡ್ನು, ಒರ ಒರ ಜಾಸ್ತಿ ಅದ್ಯಾನು ಒಂದೇ ತುಳಸಿದ ಕೊಡಿ, ತುಳಸಿ ಕೊಡಿಯೇ ಪಾಡ್ನು. ಬೊಕ ಬಚ್ಚಿರೆಲ್ಲ ಆಪುಂಡು, ಎಡ್ಡೆ ಆಪುಂಡು ಬಚ್ಚಿರೆದಲ್ಲ. ನೆಕ್ಕತ್ತೆ ದೆಕ್ಕನಗ ಒಂತೆ ಫ್ರಿಜ್ದ ನೀರು ಪಾಡ್ದು ದೆಕ್ಕು, ಅದಾಗ ನಮನ ಕೈಟು ಪೂರ ಪತ್ತುಜಿ. ಚನನ ದೇವಸ್ಥಾನಗೂ ಪೋಡು. ಇನಿ ಶುಕ್ರವಾರ ಮಸ್ತ್ ಬೇಲೆ. ಚ ಉಂದೇನು ನನ ಸರಿ ಹೊರ ದೆಕ್ಕದು ಐಡ್ ಬೊಕ್ಕ ಎಲ್ಪರ ದೀಪಿನಿ. ಯಾನು ಸರಿ ಬೊಲ್ನೇನು ದೆಕ್ಕದು ಕಂತೀನಿ, ಕಂತದತ್ತೆ ಎಲ್ಪರ ದೀನಿ. ನಮ್ಮ ಬೊಲ್ನೇನು ಸರಿ ದೆಕ್ಕು ಜಡ ಒಂಚೂರು ಐಟ್ ಹಳೆ ತಂಶ ಉರಿಂಡ ಅವು ನೀ ಆಯ್ಬೊಕ್ಕ ಒಂಥರ ಪುಳಿ ಮೂರಿ ಬರ್ಪುಂಡು. ಐಕಸ್ರ ಏತ್ ತೀರುನಾತು ಸರೀ ದೆಕ್ಕೋಡು. ಎಂಚ ದೆಕ್ಕುನೊಂದು ಯಾನ್ ಬೊಲ್ನಿ ಒಂದು ನೀ ಮಲ್ಪುನ ವೀಡಿಯೋ ಪಂತೆ. ಅಂಚ ಬೊಲ್ನೆ ಕ್ಲೀನ್ ಆಜಿಡ ನೀ ಬಾರಿ ಪುಳಿ ಮುರಿ. ಅವು ನಮ್ಮ ಒಯ್ಕ್ ಪಾಡಿಯಡಲ ಗಂಜಿ ಪಾಡ್ದು ಉನ್ನಾಗಲ ನೀತ ಪರಿಮಳ ಬರ್ಪುಜವು. ನಮ್ಮ ಇಂಚ ಮಲ್ತದ ನೀ ಮಲ್ತಡ ಮಸ್ತ್ ಪರಿಮಳಲ ಬರ್ಪುಂಡು, ಬೊಕ್ಕ ಮಸ್ತ್ ಸಮಯ ನೀಕ್ ಬಾಳಿಕೆ ಉಪ್ಪುಂಡು.
ಒಂದು ನೆಯ್ಯಿ ಅವರೆ ಸುಮಾರು ಪೊರ್ತುಂಡು. ಶುಕ್ರಾರ ಮಲ್ಲ ಬೇಲೆ ಪಂಡನೆ ಎಂಕ್ ಈ ನೆಯ್ತ ಬೇಲೆ. ಅಂಚ ಜೋಕುಲ್ಲ ಇತ್ತೆ ಲಕ್ಕದುಜೆರ್ ನನ ಅಕುಲು ಲಕ್ಕಿ ಬೊಕ್ಕ ಇಡ್ಲಿ ಬೇಯ್ಪವನು. ಐಡ್ದು ದುಂಬು ನಮ್ಮತ್ತೆ ಒಂಜಿ ಚಟ್ನಿ ಮಲ್ಪುಗ. ಇನಿ ನಮನ ರೆಸಿಪಿ ಚಟ್ನಿದಾನೆ. ಅವೇನು ನಮ್ಮ ಎಂಚ ಮಲ್ಪು ಅಂದು ಯಾನಿತ್ತೆ ಅವೇನು ಇನಿ ತೋಜವೆ. ಮಸ್ತ್ ಎಡ್ಡೆ ಆಪುಂಡು ಮೂಡೆಗ್ಲ ಇಡ್ಲಿಗ್ಲ. ಇತ್ತೆ ನಮ್ಮ ಚಟ್ನಿ ಎಂಚ ಮಲ್ಪುಂದು ತೂಕ. ಯಾನ್ ದುಂಬೊರ ವೀಡಿಯೋ ಮಲ್ಪನ ಪಂದಿತ್ತೆ ತೌತೆದ ಚೂಲಿಡ್ ಚಟ್ನಿ ಮಲ್ಪೋಲಿ ಆಯ್ತ ಬೀಜೋಡು ತಂಬುಲಿ ಮಲ್ಪೋಲಿ ಇಂದು. ಇತ್ತೆ ನೆತ್ತ ಚೂಲಿ ದೆತ್ತೊನ್ಗ ಒಂದು ದಪ್ಪ ದಪ್ಪ ಮಲ್ತದ ನಮ್ಮ ಮುಟಾತನೆಡ್ ದೆತ್ತೊ ನೋಡು. ಎಂಕಿತ್ತೆ ಉದಾಸೀನ ಒಂದುಂಡು. ಐಕೆ ಅನಿತ್ತೆ ತುಲಿ ಒಂದಮ್ ತೆಲುಪುಡೆ ದೆತ್ತೊಂದುಲ್ಲೆ. ಇಂಚ ದೆಪ್ಪರೆ ಬಲ್ಲಿ ಚಟ್ನಿಗೆ ಒಂತೈಟ್ ತೌತೆದ ಮಾಸಲ ಬರೋಡು. ನಿಗುಲು ಮುಟತನೆಡ್ ದೆಪ್ಪನಾಗ ಅಂಚನೆ ದೆಪ್ಪುಲೆ. ಒಂತೆ ತೌತೆದ ಮಾಸ ದೀದು ದೆತ್ತರಡ ಚಟ್ನಿ ಭಾರಿ ರುಚಿ ಆಪುಂಡು. ಯಾನೈಕತ್ತೆ ಈನ ಮಲ್ಪೆ ಅಂದು ನೆಟ್ಟಿತ್ತೆ ತೋಜವೆ. ಎಂಕತೆ ಮುಟತನೆಡ್ ಕುಲ್ಲರೆ ಮಸ್ತ್ ಉದಾಸೀನ ಒಂದುಂಡು ಕಾಣೆ ಕಾಣೆ. ನಾವು ಸೌತೆದು ಸಿಪ್ಪೆ ತೆಗೆಯುವಾಗ ಸ್ವಲ್ಪ ದಪ್ಪ ದಪ್ಪ ತೆಗಿಬೇಕು. ಅದರದ್ದು ಸೌತೆದು ಸ್ವಲ್ಪ ಅಂಶ ಅದರಲ್ಲಿ ಇರಬೇಕು ನೋಡಿ. ಈಗ ನಾನು ತುಂಬ ತೆಳುವು ತೆಗಿತಾ ಇದ್ದೇನೆ. ಅದಕ್ಕೆ ಎಂತ ಮಾಡ್ತೇನೆ ಹೇಳಿ ಈಗ ನೀವು ವಿಡಿಯೋ ನೋಡಿ, ಅದರಲ್ಲಿ ಗೊತ್ತಾಗ್ತದೆ. ಪೂರ ಚೂಲಿ ದೆತ್ತು ದಾಂಡು ಏನೋರ ಮೂರ್ದು ದೆತ್ತೊನ್ಗ ನಮ್ಮ ಚೂಲಿದ ಚಟ್ನಿ ಮಲ್ಪರೆ ನೆತ್ತೊಂಜಿ ಮುಂಚಿ ಸಾರು ಮಲ್ತು ಬಿಡ್ಪಿನಿ. ತುಲೆ ಕಟ್ಟು ಮಲ್ತದ್ಲ ದೆತ್ತೊಂಡೆ. ಇತ್ತೆ ಚೂಲಿ ಒಂದಮ್ ತೆಲ್ಪಾತಿನೈಕ್ ತುಲೆ ಒಂದಮ್ ತೆಲ್ಪಾತಂಡು. ಐಕಿತ್ತೆ ಯಾನ್ ಈ ಚೂಲಿ ಇತ್ತಿನ ಅಡೀತನೆ ಮಾಸೊಂದು ದೆತ್ತೊನ್ನು. ಈ ಬೊಂಡುತ್ತಿನ ಸೈಡ್ದ ಮಿತ್ತದ ಬೊಡ್ಚಿ ಅದಾಗ ಚಟ್ನಿ ನೀರು ಹಾಪುಂಡು. ತುಲೆ ನೆತ್ತ ಪಿರಾವುದ ಭಾಗ ನಾವು ಸಿಪ್ಪೆ ತೆಗಿದ್ದೀವಲ್ಲ ಅದರದ ಹಿಂದಿನ ಭಾಗಂದೇ ತೆಗೆಯುವುದು. ತಿರುಳು ಇದ್ದ ಜಾಗದದ್ದು ತೆಗೆದುಕೊಳ್ಬಾರ್ದು ನೋಡಿ. ಇದು ಈಗ ತಿರುಳು ಇದ್ದ ಜಾಗ, ಇದು ಸಿಪ್ಪೆ ಇದ್ದ ಜಾಗ. ಈ ಸಿಪ್ಪೆ ಇದ್ದ ಜಾಗದಲ್ಲಿ ಒಂದು ಚಿಕ್ಕ ಚಿಕ್ಕ ತುಂಡು ತೆಗೆಯುವುದು. ಇಲ್ದಿದ್ರೆ ನೀವು ಸಿಪ್ಪೆ ತೆಗೆಯುವಾಗಲೇ ಸ್ವಲ್ಪ ದಪ್ಪ ದಪ್ಪ ಸಿಪ್ಪೆ ತೆಗೆದ್ರೆ ಆಯಿತು. ಈ ಸೌತೆದ ಅಂಶ ಸ್ವಲ್ಪ ಅದರಲ್ಲಿ ಉಳಿದ್ರೇ ಒಳ್ಳೆಯದು. ಈಗ ನಾನು ಸ್ವಲ್ಪ ತೆಳು ತೆಗೆದಿದ್ದೇನೆ ಹೇಳಿ ಹೀಗೆ ತೆಗಿತಾ ಇದ್ದೇನೆ. ಇಂಚ ಕಟ್ ಕಟ್ ಮಲ್ತು ದೆತ್ತೊನ್ನು. ಬೊಂಡುತ್ತಿನ ಜಾಗದತ್ತು ನಮ್ಮ ಚೂಲಿದೆತ್ತ ಆ ಚೂಲಿದ ಭಾಗವನ್ನು ಗೆತ್ತೊನ್ನು ಅಲ್ಲಿ ಇಂಚ.
ತುಲೆ ಈತ್ ತುಂಡು ಮಲ್ತದೆ ತೊಂಡೆ ನೋಡಿ, ಇಷ್ಟು ಪೀಸ್ ಮಾಡಿ ತಗೊಂಡೆ. ಅದನ್ನು ಸಿಪ್ಪೆಯೊಟ್ಟಿಗೆ ಹಾಕ್ಕೊಳ್ಳೋದು. ಈಗ ಇದನ್ನು ಫ್ರೈ ಮಾಡಲಿಕ್ಕೆ ಉಂಟು. ಅದಕ್ಕಿಂತ ಮುಂಚೆ ನಾನೊಂದು ಮೆಣಸು ಸಾರಂತೆ ಮಾಡ್ತೇವೆ ನಾವು ಸೌತೆಯಲ್ಲಿ, ದಿಢೀರ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಶುಕ್ರಾರ ಎಂಕುಲು ವೆಜ್ ಇಂಚ ಮಲ್ತಂಡ ಕಾಣೆನೊಂಜಿ ಕಜಿಪುದ ಬೇಲ ಅದು ಪೋಪುಂಡು. ಚೂರು ಮಂಜಲ್ದ ಪೊಡಿ ಪಾಡ್ನು ಬೊಕ್ಕ ನಮನೆ ಇಲ್ಲಾಡ್ ಮಲ್ದಿನ ರಸಂ ಪೊಡಿ ಒಂಜಿ ನಾಲ್ಕು ಸ್ಪೂನ್ ಪಾಡೊನ್ನು. ನಾವೇ ಮನೆಯಲ್ಲಿ ಮಾಡಿಕೊಂಡ ರಸಂ ಪುಡಿ ನಾಲ್ಕು ಸ್ಪೂನ್ ಹಾಕಿದೆ, ಅರಶಿನ ಪುಡಿ ಹಾಕಿದೆ, ಕರಿಬೇವು ಹಾಕ್ಕೊಳ್ಳೋದು. ಕರಿಬೇವು ಸ್ವಲ್ಪ ಜಾಸ್ತಿ ಇದಕ್ಕೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು, ಮತ್ತು ಹುಣಸೆ ಹುಳಿದು ಸ್ವಲ್ಪ ರಸ ಹಾಕ್ಕೊಳ್ಳೋದು. ನೆಕ್ ಬೇವರು ಅಂತ ಜಾಸ್ತಿ. ಬೊಕ್ಕ ರುಚಿಗೆ ಏತ್ ಬೋಡಾತು ಉಪ್ಪು, ಬೊಕ್ಕ ಪುಳ್ತ ನೀರು, ಸ್ವಲ್ಪ ಬೆಲ್ಲ, ಒಂತೆ ಬೆಲ್ಲ ಪಾಡೋಡು, ಬೊಕ್ಕ ಒಂತೆ ಐಕೇತ್ ಬೋಡು ಆತು ನೀರು ಪಾಡ್ದು ಒಂಜಿ ಸಿಟಿ ಬರ್ಪವನು ಬೊಕ್ಕ ಒಗ್ಗರಣೆ ಕೊರ್ಪಿನಿ. ಭಾರಿ ಶೋಕದೊಂಜಿ ಮುಂಚಿ ಸಾರು ಆಪುಂಡು. ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ, ಒಂದೇ ಸಿಟಿ ಬಂದರೆ ಸಾಕು. ನಾಲ್ಕು ಸ್ಪೂನ್ ದಾತು ತಾರದ ಎಣ್ಣೆ ಪಾಡೋಡು. ನಾಲ್ಕು ಸ್ಪೂನು ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಆರು ಘಾಟಿ ಮೆಣಸು, ಆಜಿ ಘಾಟಿ ಮುಂಚಿ ಪಾಡೋನಿ. ಅವೆಲ್ಲ ಈ ಕಡೆ ಇಂಚ ಫ್ರೈ ಮಲ್ಪುನು. ಒಂದು ನಮ್ಮತ್ತೆ ಎಣ್ಣೆ ನೆಟ್ಟು ಮಸ್ತ್ ಉಂಡು ಎನ್ನಾರು ನಿಗುಲು. ಅವನಂಕ ಲಾಸ್ಟ್ ಮುಟ ನೆಟ್ಟೆ ಪೂರೆಲ್ಲ ಫ್ರೈ ಮಲ್ತೊನ್ನು. ನಾನಿಲ್ಲಿ ದೊಡ್ಡ ಸ್ಪೂನ್ ತಗೊಂಡಿದ್ದೇನೆ ನೋಡಿ. ಇದು ಉಪ್ಪಿಟ್ಟು ತಿನ್ನುವ ಸ್ಪೂನಿಗಿಂತ ಸ್ವಲ್ಪ ದೊಡ್ಡದುಂಟು, ಟೀ ಸ್ಪೂನಿಗಿಂತ ಸ್ವಲ್ಪ ದೊಡ್ಡದು. ಇದರಲ್ಲಿ ಎರಡು ಸ್ಪೂನು ನಾನು ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಇದು ಊಟ ಮಾಡುವಾಗ ಸಹ ನಾವು ಈ ಚಟ್ನಿ ಒಳ್ಳೆಯದಾಗ್ತದೆ. ಮೂಡೆಗ್ ಇಡ್ಲಿಗ್ ಪೂರ ಭಾರಿ ಎಡ್ಡೆ ಹಾಪುಂಡು. ಬೊಕ್ಕ ನಮ್ಮ ಒಣಸ್ ಮಲ್ಪನಾಗಲ ಈ ಚಟ್ನಿ ಎಡ್ಡೆ ಹಾಪುಂಡು. ಆಂಡ ಒಂಚೂರು ಖಾರ ಒಂಚೂರು ಜಾಸ್ತಿ ಮಲ್ಪೊಡು. ಇತ್ತೆ ಯಾನ್ ಇಡ್ಲಿಗಿಂದು ಯಾನ್ ಬೆಲ್ಲ ಪಾಡೊಂದುಲ್ಲೆ, ಆಂಡ ಒಣಸುಗಾನಗ ಬೆಲ್ಲ ಪಾಡೊಡುಂದು ಇಜ್ಜಿ. ಒಂಜಿ ಅರ್ಧ ವಾಸಿ ಕಾಯನಗ ನೆಕ್ ಒಂಜಿ ಸ್ಪೂನ್ ದಾತ್ ಅವೇ ಸ್ಪೂನುಡು ಜೀರಿಗೆ, ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ಬೇಕು. ಅಂದರೆ ಉದ್ದ ಬೇಳೆ ಅರ್ಧ ಇದು ಫ್ರೈ ಆಗುವಾಗ. ಮತ್ತು ಕೊತ್ತಂಬರಿ ಸ್ವಲ್ಪ ಸಾಕು. ಕೊತ್ತಂಬರಿ ಚೂರಿ ಅವು ಒಂಚೂರು ಪರಿಮಳಗು ಅರ್ಧ ಸ್ಪೂನ್ಲ ಉಡ್ಚಿ, ಅರ್ಧ ಸ್ಪೂನ್ ಸಹ ಬೇಡ, ಒಂದು ಕಾಲು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದೊಂದು ಪರಿಮಳ ಬೇರೆ ರೀತಿ ಫ್ಲೇವರ್ ಕೊಡ್ತದೆ. ಜಾಸ್ತಿ ಆದರೆ ಕೊತ್ತಂಬರಿ ಒಂಥರ ಅದರದ್ದೇ ಕೊತ್ತಂಬರಿ ಇದೇ ಪರಿಮಳ ಬರ್ತದೆ. ಅದಕ್ಕೋಸ್ಕರ ಈ ಮೂರನ್ನು ಸಹ ಗ್ಯಾಸ್ ಮೆಲ್ಲ ಇಟ್ಟು ಫ್ರೈ ಮಾಡ್ಕೊಳ್ಬೇಕು. ಊಟಕ್ಕೆ ನಾವು ಈ ಚಟ್ನಿ ತಗೊಳ್ಳುವಾಗ ಬೆಲ್ಲ ಹಾಕ್ಕೊಳ್ಬೇಡಿ. ಈಗ ನಾನು ಇಡ್ಲಿಗೆ ಅಂತ ಹೇಳಿ ಸ್ವಲ್ಪ ಬೆಲ್ಲ ಹಾಕ್ತೇನೆ. ಎಲ್ಲವನ್ನು ಫ್ರೈ ಮಾಡಿ ತಗೊಂಡೆ. ಇಲ್ಲಿ ಪೂರೆಯನ್ನು ಫ್ರೈ ಮಲ್ತದೆ ತೊಂಡೆ. ಇತ್ತೆ ಮೂಲ ಇತ್ತಿನ ಎಣ್ಣೆಗೆ, ಈಗ ಇಲ್ಲಿ ಎಣ್ಣೆ ಉಳಿದಿದೆ, ಅದಕ್ಕೆ ನಾವು ಈ ಸಿಪ್ಪೆಯನ್ನು ಹಾಕೊಳ್ಳುವುದು. ಸಿಪ್ಪೆ ಮತ್ತೆ ನೋಡಿ, ಇದು ನಾನು ಕಟ್ಟು ಮಾಡಿ ತಗೊಂಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಬೇಕು, ಒಂದೊಂಚೂರು ಬಾಡ್ನ ಮುಟ್ಟ ಫ್ರೈ ಅವರ ಆಯ್ತಾ, ಪಜ್ಜಿ ವಾಸನೆ ಪೋಡು. ಒಂದು ಪಜ್ಜಿ ಮೂರಿ ಪೂರ ಪೋಂಡು ಲಾಯ್ಕ್ ಫ್ರೈ ಆಯ್ತಲೆ ಒಂತೆ ಪೊರ್ತಿಯ ಒಂಚೂರು ಪೊರ್ತು ಆಯ್ತಾ, ಪಜ್ಜಿ ಮೂರಿ ಪೋಡು. ಬೊಕ್ಕ ಈ ಪೀಸ್ ನಮ್ಮ ಪಾಡೊಂದಾತ ಒಂದೊಂದೆಲ್ಲ ಇಂಚ ಕಲ್ಲರ್ ಬತ್ತಂಡೆ ಯಾವ ಗ್ಯಾಸ್ ಬಂದ್ ಮಲ್ಪುನು. ಇಡೀ ಒಂದು ಚಪ್ಪೆ ಹೊಡು. ಅದ್ರದ್ದು ಹಸಿ ವಾಸನೆ ಹೋಗುವ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಸಾಕಿದು ಇಲ್ಲೇ ಸರಿ ತಣ್ಣಗಾಗಬೇಕು, ಆಮೇಲೆ ನಾವು ರುಬ್ಕೊಳ್ಳುವ. ಈಗ ಮಿಕ್ಸಿಗೆ ಈ ಫ್ರೈ ಮಾಡಿದ ಮಸಾಲೆಗಳನ್ನು ಹಾಕ್ಕೊಳ್ಳುವ. ನಮ್ಮ ಮುಂಚಿ ಬೊಕ್ಕ ಮಸಾಲೆಯನ್ನು ಫ್ರೈ ಮಲ್ತದೀತಿನ. ನಿಗಲಿಗೆ ಎಣ್ಣೆ ಜಾಸ್ತಿ ಆತನಂದಾಂಡ ಮೂಜಿ ಸ್ಪೂನ್ಲ ಪಾಡೋನುಲಿ. ಯಾನೊಂಚೂರು ನಾಲ್ಕು ಸ್ಪೂನ್ ಪಾಡೋನಿ, ಒಂಚೂರು ನಾಲ್ಕು ಹಿಡ್ದು ಒಂಚೂರು ಜಾಸ್ತಿ ಹಣ ಅಂದ್ ಪನ್ನ ಅಂದಾಜಿಗೆ ಮೈತೀನಿ ನಾನು ಅಂಚಾದು. ಒಂದಿನೊಂಚೂರು ಪುಡಿ ಮಲ್ತೊನ್ನು, ಇದನ್ನು ಸ್ವಲ್ಪ ಪುಡಿ ಮಾಡಿಕೊಳ್ಳುವ. ಇಷ್ಟು ಪುಡಿ ಮಾಡಿ ತಗೊಂಡು ಬಂದೆ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಹುಣಸೆ ಹುಳಿ, ಉಪ್ಪುಲ ಪುಣ್ಕೆದ ಪುಳಿಲ ಪಾಡೋನು. ಬೊಕ್ಕ ಯಾನ್ ಒಂಚೂರು ಇತ್ತೆ ಒಂದು ಇಡ್ಲಿಗಿಂದು ಬೆಲ್ಲ ಪಾಡೊಂದುಲ್ಲೆ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋದು. ಈಗ ಅದಕ್ಕೆ ಒಂದು ಹೋಳು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೇನೆ. ತಾರಾಯಿ ಒಂಜಿ ಗಡಿ ಪಾಡೊಂದುಲ್ಲೆ.
ಒಂತ ಮಲ್ಲ ಇತ್ತಂಡು ತಾರೈದ ಗಡಿ. ಎಲ್ಲಿ ಅಂದಾಂಡ ಬಜಿ ಎಲ್ಲಿ ಅಂದಾಂಡ ಚಿಕ್ಕದಾದರೆ ಒಂದೂವರೆ ಹೋಳು ಹಾಕೊಂಡ್ರೆ ಆಯಿತು. ತೆಂಗಿನಕಾಯಿ ಹಾಕಿ ಸಹ ಸ್ವಲ್ಪ ರುಬ್ಕೊಂಡೆ. ಇದಕ್ಕೀಗ ಇದನ್ನು ಹಾಕೊಳ್ಳೋದು. ತಾರಾಯಿ ಪಾಡ್ದಲ್ಲ ಒಂಜಿ ರಡ್ಡು ಸುತ್ತು ತಿರ್ಗದಿಗೆ ತೊಂದಿಯಾನ. ಇತ್ತು ನಮ್ಮ ಈ ತೌತೆದ ಚೂಲಿ ಪಾಡಿ ಬಿಟ್ಟಿದ್ದು ಒಂತ ನೀರು ಹಾಕೊಂಡವು. ಅಂಚಾದು ನಮಕ್ ಅಗತ್ಯ ಉಂಡುಡ ಮಾತ್ರ ನೀರು ಪಾಡೊಂಡು ಆಟು ಇಜಿಡ ಬುಡ್ಚಿ. ಅಗತ್ಯ ಇದ್ದರೆ ಮಾತ್ರ ನೀರು ಹಾಕ್ಕೊಳ್ಬೇಕು. ಈಗ ನಾವು ಸೌತೆದು ಹಾಕಿದ ಕೂಡಲೇ ಸ್ವಲ್ಪ ನೀರಾಗ್ತದೆ ಚಟ್ನಿ. ಈಗ ಇದನ್ನು ಸ್ವಲ್ಪ ನಾವು ರುಬ್ಬಿಕೊಳ್ಳುವ. ಸುರುವಿಗೆ ನಾವು ನೀರು ಹಾಕೊಳ್ಳೋದು ಬೇಡ. ಮತ್ತೆ ನಾನು ನೋಡಿ ಈಗ ನೀರು ಹಾಕ್ಕೊಂಡೆ, ಈಗ ಗಟ್ಟಿ ಉಂಟಲ್ಲ ಅದು, ಹಾಗಾಗಿ ಇತ್ತ ಒಂದು ಚಟ್ನಿ ಗಟ್ಟಿ ಉಂಡೊಂದು ಯಾನೊಂಚೂರು ನೀರು ಪಾಡುಂಡೆ. ಬೊಕ್ಕೊಂದು ಚಟ್ನಿ ಸಣ್ಣ ಅವರೆಲ್ಲ ಬಲ್ಲಿ ನಯ ಆಗಬಾರ್ದು, ತರಿ ತರಿಯಾಗಿ ಇರಬೇಕು. ಜಾಸ್ತಿ ನಯ ಆದರೆ ಅದು ಟೇಸ್ಟ್ ಆಗೋದಿಲ್ಲ. ಹಾಗಾಗಿ ನಮ್ಮ ಚಟ್ನಿ ರೆಡಿ ಆಯಿತು. ಸರಿ, ಚಟ್ನಿ ರೆಡಿ ಆಂಡ್. ಬೊಕ್ಕೊಂದು ಜಾಸ್ತಿ ಸಣ್ಣ ಅರವೆಲ್ಲ ಅಲ್ಲ ಇಂಚ ತರಿ ತರಿ ಅದಕ್ಕೆ ಬೋಡು. ಈತ ನಮ್ಮ ಕುಡುತ ಚಟ್ನಿ ಮಲ್ಪುವ ಅಂಚೆ ಕುಡುತ ಚಟ್ನಿ ಹಿಡ್ದು ಒಂಚೂರು ಸಣ್ಣ ಆಂಡಲ ಮಲ್ಲಿ ಅಂತೂ ಅಂಚನೆ ಪೊಡು. ಬೊಕ್ಕ ಒಂದು ಗಟ್ಟಿ ಪೊಡು ಚಟ್ನಿ. ಚಟ್ನಿ ಆ ಒಂದು ಉಪ್ಪುಲಕ್ಕನೆ ನೆಕ್ಕೊಂಜಿ ಒಗ್ಗರಣೆ ಪಾಡ್ನಿ ಯಾನು. ಒಂದುಲ ನಮ್ಮನ ಮುಂಚಿ ಸಾರು ರೆಡಿ ಆಂಡ್. ಒಗ್ಗರಣೆಗೆ ಒಂಚೂರು ತಾರದೆಣ್ಣೆ, ಸಾಸಿಮಿ, ಉರ್ದ ಬೇಳೆ, ಬೊಕ್ಕ ಬೇವುರೆ, ಬೊಕ್ಕ ನಮ್ಮ ಬೆಳ್ಳುಳ್ಳಿನ ಒಂತೆ ಗುದ್ದೋಡು, ಜಾಸ್ತಿ ಗುದ್ದರೆ ಅಲ್ಲಿ ನಮ್ಮ ಒಣಸ್ ಮಲ್ಪನಗ ನಂಗೆ ಬೆಳ್ಳುಳ್ಳಿ ಬಾಯಿಗೆ ತಿಕ್ಕೋಡು, ಅವಲ ಮಸ್ತ್ ಟೇಸ್ಟ್ ಆಪುಂಡು. ಬೊಕ್ಕ ಬೊಳಂತೆರಿ ಯಾವಡು ಉರ್ಪೆಲಾರಿ ಯಾವಡು ನುಪ್ಪು ದೊಟ್ಟುಗು ನೆತ್ತ ಪೀಸನ್ ಪುಡ್ಂಚಿದ್ ನಮ್ಮ ಒಣಸ್ ಮಲ್ಪೊಡು, ಭಾರಿ ರುಚಿ ಆಪುಂಡು. ಎರೆಗಾಂಡಲ ರಸಂ ಪೌಡ್ರು ಅತ್ತಡ ಸಾಂಬಾರು ಪೌಡ್ರು ಬೋಡಿತ್ತಂಡ ಏನನ್ ಖಂಡಿತ ಕಾಂಟ್ಯಾಕ್ಟ್ ಆವೊಲಿ ಕಡಪೊಡುಗ. ನೆಯ್ಯಾನ್ ಎಕ್ಕಾಡ್ ಕಾಯರ ದೀತೆ ಇತ್ತ ಕಾಯಿಂಡವು ಎಡೊಕ್ಕ ಬಚ್ಚಿರೆ ಪಾಡ್ನೆ. ತುಳಸಿ ಜಿಡ ಬಚ್ಚಿರೆ ರಡ್ಡೆಟ್ ಊಲ ಪಾಡೊಲಿ. ಇತ್ತೆ ಈ ಚಳಿತ ಪೊರ್ತುಗು ತುಳಸಿ ಒಂಚೂರು ಉರಿ ಪತ್ತುಂಡು, ಐಕಸ್ರದು ಯಾನವಿನ್ ಪಾಡ್ಜಿ. ತುಲಿ ಬಚ್ಚಿರೆ ಈತ್ ಕಾಯೋಡು. ಇತ್ತೆ ಒಂದು ಇಡೇಗೆ ಚಪ್ಪೆ ಆವಡು. ಬೊಕ್ಕ ಒಂದೇನು ಬಾಟ್ಲಿದ ಪನ್ನ ಕುಪ್ಪಿದ ಡಬ್ಬಾಗ ದಿಂಜೋಡು ಅತ್ತಡ ಸ್ಟೀಲ್ದ ಡಬ್ಬಾಗ. ಪ್ಲಾಸ್ಟಿಕ್ದ ಇಟ್ಟು ಏಪಲ ತಿಗತ್ನಿ ಉಪ್ಪು ಬೊಕ್ಕ ನಮ್ಮ ನೆಯ್ಯಿ ಉಂದೆನ್ ಪೂರ ಪ್ಲಾಸ್ಟಿಕ್ದ ಇಟ್ಟು ಪಾಡ್ರೆನೆ ಬಲ್ಲಿ. ಅವು ಏತೆ ಅವಡಿತ್ತೆ ಒಂದು ನಮ್ಮನೇನೆ ಇಲ್ಲದ ಪೆತ್ತದ ನೆಯ್ಯಿ ಆಂಡಲ ಉಂದೆನ್ ಪ್ಲಾಸ್ಟಿಕ್ ಪಾಡ್ದು ನಮ ಯೂಸ್ ಮಲ್ತರಡ ದಾಲ ಪ್ರಯೋಜನ ಇಜ್ಜಿ. ಅವು ಬೊಡ್ಡ ನಿಕುಲು ತೂಲೆ ಅವು ಪ್ಲಾಸ್ಟಿಕ್ ಮೂರೇ ಬರ್ಪಿನ ಬೊಕ್ಕ ನೀ ಉಂದೆನ್ ನಮ ಕುಪ್ಪಿದ ಬಾಟ್ಲ್ಗ್ ಅತ್ತಡ ಸ್ಟೀಲ್ದ ಇಟ್ಟು ಪಾಡ್ದು ನಮ್ಮ ಯೂಸ್ ಮಲ್ತಡ ನೆಯ್ತ ಪರಿಮಳನೇ ಬರ್ಪುಂಡು. ಬೊಕ ಏಪಲ ಪ್ಲಾಸ್ಟಿಕ್ದ ಬಾಟ್ಲುಡು ಓಲ ನಮ್ಮ ಪ್ಲಾಸ್ಟಿಕ್ದ ಇಟ್ಟು ನಮ್ಮ ಹೂ ದಿಂಜಂಡಲ ಅವೇನು ದಿಂಜಾದ್ ನಮ್ಮ ಯೂಸ್ ಮಲ್ತಂಡ ಅವು ನಂಗೆ ಹೆಲ್ತ್ಗೆ ಖಂಡಿತವಾಗ್ಲೇ ಎಡ್ಡೆಜ್ಜಿ. ಅವು ಎತ್ತು ಪ್ಯೂರ್ದ ಪಾಂಡಲ ಪ್ರಯೋಜನ ಇಜ್ಜಿ. ನೆಟ್ಟಲ ಒಂಜಿ ಚೂರ್ಲ ನೀರ್ದ ಪಸೆ ಒಪ್ಪರವಲ್ಲಿ ಯಾನುನೇನು ದೆಕ್ಕದ ಲಾಯ್ಕ್ ನೀರ್ದ ಪಸೆ ಒರೆಸುದು ದೊಂಬುಗು ದೀದು ದೆತೊಂದಿನಿ. ಇಂಚಿನ ಕುಪ್ಪಿದೈಕ್ ಇಜ್ಜಿಡ ಸ್ಟೀಲ್ದ ಡಬ್ಬ ಇತ್ತಂಡ ಸ್ಟೀಲ್ದ ಡಬ್ಬಾಗ ದಿಂಜೊಂಡಲ ಎಡ್ಡೇನಿ. ಸರಿ ಚಪ್ಪೆ ಆವಡು, ಚಪ್ಪೆ ಆಯಿ ಬೊಕ್ಕ ದಿಂಜ ಉಂಡಾಂಡು. ಒಂದು ಇಡೀ ಇಂಚನೆ ಬುಡ್ಪಿನ ವಡೆ ಲಾಯ್ಕ್ ನೆಯ್ಯಿ ಜಪ್ಪುಂಡು ತಿರ್ತು. ಇತ್ತೆ ನಮ್ಮ ಎಲ್ಪನಗ ಇಂಚ ಕಲ್ಲರ್ ಉಪ್ಪುಂಡು. ಬೊಕ್ಕ ಎಲ್ಲ ನಾನು ಐತೆ ಚಳಿಲ ಉಂಡು, ಎಲ್ಲ ಮಂಜೊಲು ಮಂಜೊಲು ಅದು ಬಾರಿ ಶೋಕ ಹಾಕೊಂಡು. ಇಡ್ಲಿಲ ರೆಡಿ ಆಂಡ್. ಇಡ್ಲಿ ದೊಟ್ಟುಗು ತುಲೆ ಇಂಚ ದಪ್ಪ ಚಟ್ನಿ ತಿನ್ನೋಡು ನಮ್ಮ. ಇದು ನಮ್ಮ ಬೇತೆ ಚಟ್ನಿ ಪೂರ ಒಂತೆ ನೀರು ಮಲ್ಪುವ, ಆಂಡ ಈ ಚಟ್ನಿ ನಮ್ಮ ಇಂಚ ದಪ್ಪ ಮಲ್ತದೆ ಅವು ಮಸ್ತ್ ಟೇಸ್ಟ್ ಹಾಕೊಂಡು. ನಿಗುಲು ಮಾತೆರ್ಲ ಒಂದೇನು ಟ್ರೈ ಮಲ್ಪುಲೆ. ನಾನು ಈ ವಿಡಿಯೋ ಮುಗಿತೊಂದಿಲ್ಲ. ನೀವು ಯಾವಾಗಲೂ ಇಡ್ಲಿಗೆ ದಪ್ಪ ಚಟ್ನಿ, ಈ ಈ ಚಟ್ನಿಯನ್ನು ಸ್ವಲ್ಪ ದಪ್ಪವೇ ಮಾಡಿಕೊಳ್ಬೇಕು. ಈಗ ನಾವು ಬೇರೆ ಚಟ್ನಿ ಎಲ್ಲ ಆದರೆ ಸ್ವಲ್ಪ ನೀರು ಮಾಡ್ಕೊಳ್ತೇವೆ, ಆದರೆ ಈ ಚಟ್ನಿಯನ್ನು ಹೀಗೆಯೇ ಮಾಡಿ ತಿಂದರೆ ಟೇಸ್ಟ್ ತುಂಬ ಒಳ್ಳೆಯದಿರ್ತದೆ. ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ನಮಸ್ಕಾರ.